ನಮ್ಮ ಕರುನಾಡ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡೋದಕ್ಕೆ ತಮ್ಮ ವಿಶೇಷ ಧ್ವನಿ ಮೂಲಕ, ತಮ್ಮ ವಿಶೇಷವಾದ ಅಭಿನಯದ ಮೂಲಕ, ಪಾತ್ರಗಳ ಮೂಲಕ ನಮ್ಮನ್ನ ರಂಜಿಸಿದಂಥ ನಮ್ಮೆಲ್ಲರ ಪ್ರೀತಿಯ ನಾಯಕ ನಟ ಶ್ರೀಯುತ ಶ್ರೀನಗರ್ ಕಿಟ್ಟಿ ಅವರಿಗೆ ಬರಲಿ ಚಪ್ಪಾಳೆ. ಶ್ರೀನಗರ್ ಕಿಟ್ಟಿ.
ಕನ್ನಡ ನುಡಿಯ ಶ್ರೀಮಂತಿಕೆಯು ಬೇರೆ ಭಾಷೆಯಲ್ಲಿಲ್ಲ.
ಕಳ್ಳಿ ಸ್ಟೇಜ್ ಮೇಲೆ ಕರಿತೀಯ, ಮದುವೆಗೆ ಯಾಕೆ ಕರೀಲಿಲ್ಲ?
ನಾನ್ ಮದುವೆ ಆಗೋದನ್ನ ನೋಡಿ ನೀವು ಬೇಜಾರು ಮಾಡ್ಕೊಂಡು ಯಾಕೆ ಸುಮ್ಮನೆ?
ನಿಜವಾಗ್ಲೂ ಇಲ್ಲ ಕಣಮ್ಮ, ಕಾಯ್ತಾ ಇದ್ದು ನಾವೆಲ್ಲ ಯಾವಾಗ ಆಗ್ತೀಯ ನೀನು ಅಂತ.
Thank you, thank you Kittappa, thank you.
God bless you, ಒಳ್ಳೇದಾಗಲಿ. ಅದೇ ಪದೇ ಪದೇ ಇದೇ ಮಾತು ಆಡಿ ಆಡಿ ನನಗೂ ಬೇಜಾರಾಗತ್ತೆ. ನಮ್ಮದೇ ಮನೆಗೆ ಬಂದು ನಮ್ಮ ಸ್ಟೇಜಲ್ಲಿ ನಿಂತ್ಕೊಂಡು ನಾವು ನಮ್ಮನ್ನೇ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋದು. ಕರುನಾಡ ಸಂಭ್ರಮ ಗೆಳೆಯರ ಬಳಗ ತುಂಬ ಅದ್ಭುತವಾಗಿ ಈ ಕಾರ್ಯಕ್ರಮವನ್ನು ಹತ್ತೊಂಬತ್ತನೇ ವರ್ಷ ಇದು. ಆ, ಈ ಸಂಭ್ರಮ ಹೀಗೆ ಮುಂದುವರಿಲಿ. ಈ ಕರುನಾಡ ಸಂಭ್ರಮದಲ್ಲಿ ಬಂದು ಸೇರಿರೋ ಎಲ್ಲರೂ ಕನ್ನಡ ಸಿನಿಮಾಗಳನ್ನು ಬಂದು ನೋಡೋ ಹಾಗಾಗಲಿ ಅಂತ ಹಾರೈಸ್ತೀನಿ. ಇತ್ತೀಚಿನ ದಿನಗಳಲ್ಲಿ ಸಿನಿಮಾ ನೋಡಲ್ಲ ಬಂದು ಬಂದು ಅಂತಾರೆ. ಸಂಭ್ರಮದವ್ರ ಹತ್ರ ಸಿಕ್ಕಾಪಟ್ಟೆ ದುಡ್ಡಿದೆ, ಅವರು ಉಚಿತವಾಗಿ ನಿಮಗೆಲ್ಲ ಸಂಭ್ರಮ ಕೊಡ್ತಾರೆ. ನಾವು ದುಡ್ಡು ಹಾಕಿ ಮಾಡಿರ್ತೀವಿ, ಬಂದು ಸಿನಿಮಾ ನೋಡಿ, ನಿಮ್ಮ ಆಶೀರ್ವಾದ ಇರಲಿ. ತುಂಬ ಅತ್ಯುತ್ತಮವಾದ ಮನೋರಂಜನೆ ಎಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ.